ನಾನು ರಾಜ್ಕುಮಾರ್ದು ಇನ್ಸಿಡೆಂಟ್ ಹೇಳಿದ್ನಲ್ಲ, ಯಾವುದೋ ಡಿಸ್ಟಿಲರಿ ಓಪನಿಂಗಿಗೆ ಒಪ್ಕೊಂಡ್ಬಿಟ್ಟಿದ್ರು ಅಂತ. ಪ್ರೇಮ್ನಾಥ್ ಅಂತ ex M D K M F message ಹಾಕಿದ್ದಾರೆ. ರಾಜ್ಕುಮಾರ್ ಕುಟುಂಬಕ್ಕೆ ಆತ್ಮೀಯನಾಗಿದ್ದವನು ನಾನು. ಅವತ್ತು ಆ ಡಿಸ್ಟಿಲರಿ ಇನಾಗ್ರೇಷನ್ಗೆ ಹೋಗೋದು ಬೇಡ ಅಂತ ನಾನು ಮಾತಾಡಿದಾಗ ರಾಜ್ಕುಮಾರ್ ಕರೆಕ್ಟು ಅಂಥೇಳಿ ಒಪ್ಕೊಂಡ್ರು ಅಂತ. ನೋಡಿ, ಎಲ್ಲೋ ಕೇಳಿದ ಘಟನೆ ನಿಜ ಅದು. ಕೇಸು ಹೆಂಗೆ ಹೋಗುತ್ತೆ, ಏನಾಗುತ್ತೆ, we will follow it up. ಅದ್ಯಾವುದೋ ಅಸಹಾಯಕ ಕುಟುಂಬ ಅನ್ನುವ ಕಾರಣಕ್ಕೆ ಅವರ ಹೊಟ್ಟೆಯಲ್ಲಿನ ಸಂಕಟ ಅವರದ್ದು ಮಾತ್ರ ಉಳಿಬಾರ್ದು, ಅದು ಎಲ್ಲರ ಸಂಕಟನೂ ಆಗಬೇಕು. That is my ನಾನು ನಾನು ಬಹಳ ಪ್ರಾಮಾಣಿಕವಾಗಿ ಬಯಸ್ತಾ ಇರೋದು, ಎಲ್ಲರ ಸಂಕಟನೂ ಆಗಬೇಕು. ಅದರ ಜೊತೆಗೆ ಕೆಲವೊಂದಷ್ಟು ಕಮೆಂಟ್ಗಳನ್ನು ಹೇಳ್ತಾ ಇದ್ದೆ ನಾನು. ನೋಡಿ, ಆಶ್ಚರ್ಯ ಆಗುತ್ತೆ. ಇದ್ಯಾವುದೋ ನಾಗರಾಜ್ ದಚ್ಚು ಅಂತ ಮನೆಯವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಿಮ್ಮ ಮಗನಿಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ. ನಮ್ಮ ಬಾಸ್ ಸುಮ್ಮನೆ ಕೊಲೆ ಮಾಡಿರುವುದಿಲ್ಲ, ಅದಕ್ಕೆ ಕಾರಣ ಇದ್ದೇ ಇರುತ್ತೆ. ತಪ್ಪು ಮಾಡಿದವನಿಗೆ ಶಿಕ್ಷೆ ಕೊಟ್ಟಿದ್ದಾರೆ ಅಷ್ಟೇ, ನೀವು ನಮ್ಮ ಬಾಸ್ದು ಏನೂ ಕಿತ್ಕೊಳ್ಳೋಕ್ಕಾಗೋದಿಲ್ಲ ಅಂತ. Be aware. ಮುಂದೆ ಸಮಾಜ ಕಂಟಕರಾಗ್ತಾರೆ ಇವರು, ಇನ್ನೂ ತನಕ ಏನೂ ಆಗಿಲ್ಲ ಅಂದರೆ. ಏನು ಮಾಡಿದರೂ ನಾನು ಸಹಿಸಿಕೊಳ್ಳುತ್ತೇನೆ, ಏನು ಮಾಡಿದ್ರೂ ನಾನು ಸಹಿಸ್ಕೊಳ್ತೀನಿ, ಏನು ಮಾಡಿದರೂ ಬೆಂಬಲಿಸುತ್ತೇನೆ. ನೋ, ಸಿನಿಮಾ ನೋಡಿ ಅಭಿಮಾನಿಯಾಗುವುದು ಬೇರೆ, ಸಿನಿಮಾ ಮೆಚ್ಕೊಳ್ಳೋದು ಬೇರೆ, ಯಾರ್ದೋ ಬರವಣಿಗೆ ಮೆಚ್ಕೊಳ್ಳೋದು ಬೇರೆ, ಯಾರ್ದೋ ಆಟ ಮೆಚ್ಕೊಳ್ಳೋದು ಬೇರೆ. ಬಟ್ ಆಡಿದ ಎಲ್ಲ ಆಟಗಳನ್ನು ಮೆಚ್ಕೊಳ್ತೀವಿ, ಆಡಿದ ಎಲ್ಲ ಆಟಗಳ ಬೆಂಬಲಕ್ಕೂ ನಿಂತ್ಕೊಳ್ತೀವಿ ಅಂದರೆ no sir, it is ab. ನೋಡಿ, ಇದನ್ನು ನೋಡಿ, ಅವನು ಯಾರು ಅಂತ ಮನೆಯವರು ಇದ್ದಾರಲ್ಲ, ಸ್ವಲ್ಪ ಕನ್ಯೆಗಿನ್ನೆ ಕೊಡೋವಾಗ ಯೋಚನೆ ಮಾಡಿ, ಮದುವೆ ಆಗಿಲ್ಲ ಅಂದ್ರೆ ಒಂದು ಕಳಕಳಿಯ ಮನವಿ ಮಾಡಿಕೊಳ್ತೀನಿ ನಾನು. ಸಮಾಜ ಎಲ್ಲಿಂದ ಎಲ್ಲಿಗೂ ಹೋಗ್ಬಿಡುತ್ತೆ ಹಿಂಗಾದರೆ. ಒಬ್ಬ ಯಶಸ್ವಿ ನಟನಾದವನಿಗೆ ನನ್ನ ಯಶಸ್ಸು ಯಾರೋ ಕೊಟ್ಟ ನೂರು ಇನ್ನೂರು ರೂಪಾಯಿಯ ಭಿಕ್ಷೆ ಅನ್ನೋದನ್ನು ನೆನಪಿಟ್ಕೋಬೇಕಾತ. ಅವಾಗ ಆತನಲ್ಲೊಂದು ಹಂಬಲ್ನೆಸ್ ಬರುತ್ತೆ, ಹಂಬಲ್ನೆಸ್ಸು. ಸುಮ್ಮನೆ ಒಂದು ಇನ್ಸಿಡೆಂಟ್ ನೆನಪಾಗತ್ತೆ ನನಗೆ. ರವಿ ಬೆಳಗೆರೆ ಅವರು ಈಗಿಲ್ಲ, ಅದು ನಾನಿದ್ದೆ ಅಲ್ಲಿ ಆ ಘಟನೆ ಆದಾಗ. ಒಬ್ಬ ನಟಿ ರವಿ ಬೆಳಗೆರೆಗೆ ಬಹಳ ಕ್ಲೋಸ್ ಫ್ರೆಂಡ್, ಹೋಗೆ ಬಾರೆ ಫ್ರೆಂಡ್. ಬಂದ ತಕ್ಷಣ ಏನೇ ಇಷ್ಟು ದಪ್ಪ ಆಗಿಬಿಟ್ಟಿದ್ಯಾ ಅಂದರು ರವಿ ಬೆಳಗೆರೆ. ಆವಾಗ ಆಕೆ ತಮಾಷೆಯಾಗೆ, ಏನೋ ನನ್ನ ಗಂಡನೇ ಕೇಳಲ್ಲ, ನೀನೇನು ಕೇಳೋದು ಅಂದರು. ಆವಾಗ ರವಿ ಬೆಳಗೆರೆ ಹೇಳಿದ್ದು, ನಲವತ್ತು ರೂಪಾಯಿ ಟಿಕೆಟ್ ಕೊಟ್ಟು ನಿನ್ನ ಗಂಡ ಅಲ್ಲ ನೀನು ನೋಡೋಕ್ಕೆ ಬರೋದು, ನಾನು ಬರ್ತೀನಿ, ನನಗೋಸ್ಕರ be fit and fine, because ನಾನೊಬ್ಬ ವೀಕ್ಷಕ ಅಂತ. ಹಾಗೆ ಏನಯ್ಯ ಹೆಂಡ್ತಿನ ಹೊಡೆದ್ಬಿಟ್ಟೆ ಅಂದ್ರೆ ನನ್ನ ಹೆಂಡ್ತಿ ನಾನು ಹೊಡ್ಕತೀನಿ, ಏನಯ್ಯ ಅವನನ್ನು ಕೊಂದುಬಿಟ್ಟೆ ಅಂದರೆ, ಏ ನನ್ನ ಹೆಂಡ್ತಿಗೇನೋ ಅಂದಿದ್ದ ಕೊಂದುಬಿಟ್ಟೆ. ನೋ, ಅದಕ್ಕೋಸ್ಕರ ಅಲ್ಲ. ಯಾರು ನೂರು ಇನ್ನೂರು ರೂಪಾಯಿ ಕೊಟ್ಟು ನಿಮ್ಮ ಸಿನಿಮಾ ನೋಡೋಕ್ಕೆ ಬರ್ತಾರಲ್ಲ, ಅವರಿಗಾಗಿ ನೀವು ಇನ್ನಷ್ಟು ಸಭ್ಯರಾಗಬೇಕು, ಅವರಿಗಾಗಿ ನೀವು ಇನ್ನಷ್ಟು ಡೊಸೈಲ್ ಆಗಬೇಕು, ಅವರಿಗಾಗಿ ನಿಮ್ಮಲ್ಲಿ ಇನ್ನಷ್ಟು ನಯ ವಿನಯ ಬರಬೇಕು. ಗೊತ್ತಿಲ್ಲ, ನೀವು ಹೆಂಡತಿ ನೋಡಿದ ಜೈಲಿಂದ ಬಂದಾಗಲೇ ಈ ಮನುಷ್ಯನ ಹೆಗಲ ಮೇಲೆ ಹೊತ್ಕೊಂಡು ಕುಣಿಸಿದಂಥ ಸಮಾಜ ನಮ್ಮದು. ಭ್ರಷ್ಟಾಚಾರದ ಕೇಸ್ನಲ್ಲಿ ಜಾಮೀನು ತಗೊಂಡು ಬಂದವ್ರನ್ನ ಹೆಗಲ ಮೇಲೆ ಹೊತ್ಕೊಂಡು ಕುಣಿಸಿದ ಸಮಾಜ ನಮ್ಮದು. ಈ ಮನುಷ್ಯ ನಾಳೆ ಜಾಮೀನು ತಗೊಂಡು ಬಂದರೆ ಇನ್ನೂ ಏನೇನು ನೋಡಬೇಕು ಈ ಕಣ್ಣಲ್ಲಿ. ಒಂದು ಕಡೆ ಕೇಸು, ಇನ್ನೊಂದು ಕಡೆ ಸಮಾಜ. ನಮ್ಮನ್ನು ನಾವು ನೋಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.